ಕಾಪಾಡು ಶ್ರೀ ಸತ್ಯನಾರಾಯಣ.
ಸತ್ಯಕ್ಕೆ ಭಗವಂತನ ಶುರು ಸ್ವರೂಪ ಸತ್ಯ. ಕೃಷ್ಣ ಸತ್ಯದ ವ್ರತ ಮಾಡಿರಲಿಲ್ಲ. ಕೃಷ್ಣ ರೂಟ್ ಯಾವುದಾರಾಗಲಿ ಒಟ್ಟಿನಲ್ಲಿ ಕ್ಲೀನ್ ಮಾಡಬೇಕು ಸೊಸೈಟಿನ. ಸತ್ಯ ಹೇಳಿ ಹಿಂಸೆ ಮಾಡೋಕ್ಕಿಂತ ಒಂದು ಮೌನವಾಗಿರೋದು ಒಳ್ಳೆಯದು. ಏಕಾದಶ ವ್ರತಗಳಲ್ಲಿ ಸತ್ಯಂ ವದ ಧರ್ಮಂ ಚರ ಅಂತ ಹೇಳಿ ಗಾಂಧಿವಾದದಲ್ಲಿ ಹೇಳಿದರೆ ಸುಳ್ಳನ್ನು ಹೇಳುವುದೇ ಕೂಡುದು ಅಂತ. ಕಠೋರ ವ್ರತ ಅದು, ಸತ್ಯ ಹರಿಶ್ಚಂದ್ರನ ವ್ರತ. ಸತ್ಯ ಯಾಕೆ? ಭಗವಂತನ ಶುರು ಸ್ವರೂಪ ಸತ್ಯ, ಅದರಿಂದ ಬೆಳಕು, ಕ್ಲಾರಿಟಿ. ಟ್ರಾನ್ಸ್ಪರೆನ್ಸಿಯಿಂದ ನಿಮಗೆ ಕ್ಲಾರಿಟಿ. ಟ್ರಾನ್ಸ್ಪರೆನ್ಸಿ ಬರೋದು ಹೇಗೆ? ಟ್ರುತ್ಫುಲ್ನೆಸ್ಸಿಂದ. ಆ ಕ್ಲಾರಿಟಿಯಿಂದ ನಿಮಗೆ ಪ್ರಪಂಚ, ಬದುಕು. ಹಾಗೆ ಬದುಕಿದಾಗ ಅಲ್ಲಿ ಕನ್ಫ್ಯೂಷನ್ಸಿಗೆ ಎಲ್ಲೂ ದಾರಿ ಇರಲ್ಲ. ಇದು ಗಾಂಧಿಯ ಲೆವೆಲಿನ ಮಾತು. ನಾರ್ಮಲಿ ನಾವೀಗ ಏನು ಮಾಡೋದು, ಒಬ್ಬ ಹಾರ್ಟ್ ಪೇಷಂಟ್ ಇರ್ತಾನೆ ಮನೇಲಿ, ಯಾರೋ ಸತ್ತೋಗಿರ್ತಾರೆ, ಅವ್ರಿಗೆ ನೇರ ಹೇಳುವಾಗಿಲ್ಲ, ಅವ್ರಿಗೆ ಮುಚ್ಚಿಡ್ತಾರೆ. ಶಾಸ್ತ್ರದಲ್ಲಿ ಒಂದನ್ನು ಪ್ರತಿಪಾದನೆ ಮಾಡ್ತಾರೆ, ಕಾಲ ಧರ್ಮ ದೇಶವನ್ನು ನೋಡಿ ಮಾತಾಡು ಅಂತ. ಆವಾಗ ಸತ್ಯವನ್ನು ಡೈಲ್ಯೂಟ್ ಮಾಡಿ ಹೇಳಬೇಕಾಗ್ತದೆ, ನೇರ ನೇರ ಹೇಳಲಿಕ್ಕಾಗಲ್ಲ. ಈಗ ಒಬ್ಬ ನೀ ಕದಿದಿ ಮನೆಯಿಂದ ಹೊರಗೋಗು ಕಳ್ಳ ನೀನು, ಅದು ಸತ್ಯ ನೇರ ತಗೊಳ್ಳೋದು. ಅವನನ್ನು ಮೆಲ್ಲ ಕರೆದು ಇದು ಕದ್ದಿದ್ದು ಅಂತ ನಿನಗೆ ಅನಿಸುತ್ತಲ್ವ ಅಂತ ಆ ರೀತಿ ಡೈಲ್ಯೂಟಲ್ಲಿ ಹೋಗೋದು ಒಂದು ಗಾಂಧೀಜಿದು. ಅಪ್ರಿಯವಾದ ಸತ್ಯವನ್ನು ಪ್ರಿಯದ ರೀತಿಯಲ್ಲಿ ಹೇಳು ಅಂತ. ಮೂರನೇ ದಾರಿ ಇದೆ, ಭಗವಂತ ಕೃಷ್ಣ ಎಲ್ಲ ಒಂದೊಂದು ಕಡೆ ಯೂಸ್ ಮಾಡಿದ್ದ ಹೇಳಿದ್ದು. ಈಗ ಅಶ್ವತ್ಥಾಮ ಹತೋಗತಃ ಅಂದಾಗ ಆವಾಗ ಕೃಷ್ಣ ಆವಾಗ ಕಾಲಧರ್ಮ ದೇಶ ನೋಡಿದ್ದ, ವ್ರತ ಬೇರೆ. ಕೃಷ್ಣ ಸತ್ಯದ ವ್ರತ ಮಾಡಿರಲಿಲ್ಲ. ಕೃಷ್ಣ ರೂಟ್ ಯಾವುದಾರಾಗಲಿ ಒಟ್ಟಿನಲ್ಲಿ ಕ್ಲೀನ್ ಮಾಡಬೇಕು ಸೊಸೈಟಿನ. ರಾಮ ಸತ್ಯದ ವ್ರತ ಮಾಡಿದ್ದ, ಅದಕ್ಕೆ ರಾಮ ಧರ್ಮ ವಿಗ್ರಹ. ಕೃಷ್ಣನನ್ನು ಜ್ಞಾನ ಅಂತ ಹೇಳಿದ್ದು, ಕಾನ್ಷಿಯಸ್. ಹಾಗೆ ಯಾಕೆ ಕೃಷ್ಣ ತಂತ್ರ, ಅದಕ್ಕೆ ಕುತಂತ್ರ ಎಲ್ಲವೂ ಅಲ್ಲಿತ್ತು ಯುದ್ಧ ಗೆಲ್ಲಬೇಕಾದ್ರೆ. ಮನಸ್ಸಿಗೆ ಹರಟು ಮಾಡದೆ, ಒಬ್ರಿಗೆ ಹರಟು ಆಗ್ತದೆ ಅಂತ ಗೊತ್ತಾಗುತ್ತೆ, ಆ ಹರಟ ಮಾಡದೇ ಇರೋದು ಒಳ್ಳೇದು. ಯಾಕೆ ನಮ್ಮ ಉದ್ದೇಶ ಹರಟು ಮಾಡೋದಲ್ಲ, ಯಾಕೆ ಸತ್ಯದಕ್ಕಿಂತ ವ್ರತ ಯಾವುದು? ಅಹಿಂಸೆ. ಹಿಂಸೆ ಮಾಡದೇ ಇರೋದು. ಒಬ್ರಿಗೆ ನಾವು ಮಾನಸಿಕ ಹಿಂಸೆ ಕ್ರಿಯೇಟ್ ಮಾಡಿ ಅವನಿಗೆ ಸತ್ಯ ಹೇಳಿ ಹಿಂಸೆ ಮಾಡೋಕ್ಕಿಂತ ಒಂದು ಮೌನವಾಗಿರೋದು ಒಳ್ಳೆಯದು. ಅಲ್ಲಿ ಸುಳ್ಳು ಹೇಳೋಕ್ಕಿಂತನೂ ಆ ಕಂಟೆಂಟನ್ನು ಬಿಟ್ಟಿರೋದು, ಆ ವ್ರತ ಆಚರಣೆ ಮಾಡ್ತಿದ್ರೆ.
ನೋ ಆನ್ಸರ್, ನೋ ಕಮೆಂಟ್ಸ್ ಅಂತ ಒಂದಿಷ್ಟು ಕಡೆ ನಾವು ಹೇಳೋದು. ಯಾಕೆ ಅದು ಹೇಳಿದರೂ ಹರ್ಟ್ ಆಗುತ್ತೆ, ಹೇಳಲಿಲ್ಲ ಅಂದರೂ ಒಳಗೆ ಹರ್ಟ್ ಆಗುತ್ತೆ. ನೋ ಕಮೆಂಟ್ಸ್ ಅನ್ನೋದೊಂದು ಸುಲಭ ಉಪಾಯ ಅದಕ್ಕೆ. ಸೊ ಆ ವಿಚಾರವನ್ನು ಎತ್ತದೇ ಇರೋದು. ಇನ್ನೊಂದು, ಕಾಲ ಧರ್ಮ ದೇಶ ನೋಡಿ ಸತ್ಯವನ್ನು ಹೇಳೋದು ಒಳ್ಳೆಯದು ನನ್ನ ಅಭಿಪ್ರಾಯ. ಯಾಕೆ ಈಗ ಒಬ್ಬನಿಗೆ ಬಾಂಬ್ ಇಟ್ಟಿದ್ದಾರೆ ಅಂತ ಅವನು ಉಗ್ರಗಾಮಿ ಆಗಿರ್ತಾನೆ, ಇವನಿಗೆ ಸತ್ಯ ಒಳ್ಳೆ ಪಿತ್ತ ಇರುತ್ತೆ. ಉಗ್ರಗಾಮಿಗೆ ನಾವು ಬಾಂಬ್ ಇಟ್ಟಿದ್ದಾರೆ ಅಂದರೆ ಅವನು ಬಚಾವಾಗ್ತಾನೆ. ನನ್ನ ಅಭಿಪ್ರಾಯ ನಾನು ಹೇಳಿದ್ದು, ಗಾಂಧೀಜಿಯ ಲೆವೆಲಿನ ಸತ್ಯನಿಷ್ಠೆ ನಾನು ಹೇಳಿದೆ, ಕೃಷ್ಣನ ಲೆವೆಲಿನ ಸತ್ಯನಿಷ್ಠೆಯೂ ನಾನು ಹೇಳಿದೆ, ಈಗ ನನ್ನ ಲೆವೆಲಿನ ಸತ್ಯನಿಷ್ಠೆ ನಾನು ಹೇಳಿದೆ. ಕಾಲ ಧರ್ಮ ದೇಶ ನೋಡಿ ಮಾತಾಡೋದು ಒಳ್ಳೆಯದು.